ಆಕಾಂಕ್ಷ ಪುರಾಣಿಕ್ ಅವರು high range book of records ಸಂಸ್ಥೆಯಿಂದ high range multi talent person ಪ್ರಶಸ್ತಿ ಪಡೆದಿದ್ದಾರೆ ಎಂದು ಹಿರಿಯ ಪತ್ರಕರ್ತ ಸುರೇಶ್ ಬಡಿಗರ್ ತಿಳಿಸಿದರು. ಕಲಬುರಗಿ ನಗರದ ಪತ್ರಿಕಾ ಭವನದಲ್ಲಿ ಏರ್ಪಡಿಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಕಲಬುರಗಿಯ ಆಕಾಂಕ್ಷ ಅವರು ಐವತ್ತು ಕ್ಷೇತ್ರದಲ್ಲಿ ಅನೇಕ ರಂಗ ತರಬೇತಿ ಪಡೆದಿದ್ದಾರೆ. ಹವ್ಯಾಸಿಯಾಗಿ ಐವತ್ತು ಅಧಿಕ ಕಲೆಗಳನ್ನು ಇವರಿಗೆ ಬರುತ್ತದೆ ಎಂದು ತಿಳಿಸಿದರು.
ಸಂಸ್ಥೆ ಇದೆ. ಆ ಸಂಸ್ಥೆ ಹೆಸರು ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ಸ್ ಅಂತ ಹೇಳಿ. ಸೊ ಇದು ಇಂಡೋನೇಷ್ಯಾಕ್ಕಷ್ಟೇ ಅಲ್ಲ, ಬೇರೆ ದೇಶದಲ್ಲೂ ಇದೆ. ಬಟ್ ಇವರಿಗೆ ಅಪ್ಲೈ ಮಾಡಿದ್ದು ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ Indonesia ಮೂಲದ ಒಂದು ಸಂಸ್ಥೆ. ಅವ್ರೇನು ಮಾಡಿದ್ದಾರೆ ಅಂದರೆ, ಇದಕ್ಕಿಂತ ಮುಂಚೆ ಆಕಾಂಕ್ಷೆಗೆ ಇನ್ನೊಂದು ಸಂಸ್ಥೆ ಗುರುತಿಸಿ ಅವರ ವರ್ಲ್ಡ್ ಬುಕ್ ಆಫ್ ರೆಕಾರ್ಡ್ನಲ್ಲಿ ಹೆಸರನ್ನು ನೋಂದಣಿ ಮಾಡಿಕೊಂಡಿದ್ದರು. ಅದನ್ನು ನೋಡಿಕೊಂಡು ಇಂಡೋನೇಷ್ಯಾದವರು ಇವರಿಗೆ ಮೇಲ್ ಮಾಡಿ, ನಾವು ಸಹಿತ ನಿಮಗೆ ನಮ್ಮ ಪುಸ್ತಕದಲ್ಲಿ ನಿಮ್ಮ ಹೆಸರು ಹಾಕ್ಕೊಂಡು ನಿಮ್ಗೊಂದು ಪ್ರಶಸ್ತಿ ಕೊಡ್ತೀವಿ, ಆ ಪ್ರಶಸ್ತಿ ಹೆಸರು high range multi talented person ಅಂತೇಳಿ. ಸೊ ಇವರು ಅದಕ್ಕೆ ಸ್ಪಂದನೆ ಮಾಡಿದ್ರು. ಇಂಡೋನೇಷ್ಯಾ ಮೂಲದ high range of multi talented person ಒಂದು ಪ್ರಶಸ್ತಿಗೆ ಇವರು ಸ್ಪಂದನೆ ಮಾಡಿ, ಅದಿಷ್ಟು ಪ್ರೊಸೆಸ್ ಇರ್ತದೆ, ಮೇಲಿಂದ ಪ್ರೊಸೆಸ್ ಮಾಡ್ಕೊಂಡ ಮೇಲೆ ಇವರು ಸೆಲೆಕ್ಟ್ ಆಗಿದ್ದಾರೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಆಕಾಂಕ್ಷ ಸರ್ ಐವತ್ತು ಕ್ಷೇತ್ರಗಳಲ್ಲಿ ಅನೇಕ ರಂಗ ತರಬೇತಿಗಳನ್ನು ಪಡೆದಿದ್ದಾರೆ. ಅದು ಅಲ್ಲದೇ ಸಹಿತ ಹವ್ಯಾಸಿ ಅಂತೇನು ನಾವು ಅನ್ಕೋತೀವಿ, ಅಂಥವು ಐವತ್ತಕ್ಕಿಂತ ಹೆಚ್ಚು ಕಲೆಗಳು ಇವ್ರಿಗೆ ಬರ್ತಾವೆ. ಉದಾಹರಣೆಗೆ ರಂಗೋಲಿ, ಮೆಹಂದಿ, ಗಿಟಾರ್, ಸಿತಾರ್, ತಬಲಾ ಮತ್ತು ಸಾಹಸ ಕ್ರೀಡೆಗಳಾದಂಥ ಬೈಕ್ ಓಡಿಸೋದು ಮತ್ತು ಇವನ್ನು ಹೊರತುಪಡಿಸಿ ಇನ್ನೂ ಅನೇಕ ಕಲೆಗಳನ್ನು ಇವರು ಕರಗತವನ್ನು ಮಾಡಿಕೊಂಡಿದ್ದಾರೆ. ಅದು ಮೂಲತಃವಾಗಿ ಅವರು ಮೈಗೂಡಿಸ್ಕೊಂಡಂಥ ಒಂದು ಇದು. ಇಂತಹ ಎಲ್ಲ ಸಾಧನೆಗಳನ್ನು ನೋಡಿಕೊಂಡು ಇಂಡೋನೇಷ್ಯಾ ಮೂಲದ ವರ್ಲ್ಡ್ ರೆಕಾರ್ಡ್ ಬುಕ್ಸ್ನವರು ಇವ್ರ ಹೆಸರು ಅಲ್ಲಿ ಅವ್ರ ಪುಸ್ತಕನ ಸೇರಿಸ್ಕೊಂಡು ಅಂತಾರಾಷ್ಟ್ರೀಯ ಮಟ್ಟದ high range of high range multi talented ಅಂತೇಳಿ ಒಂದು ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಆ ಪ್ರಶಸ್ತಿ ಇವೆಲ್ಲವೂ ಸಹಿತ ಕಮ್ಯುನಿಕೇಷನ್ ಆಗೋದು ಮೇಲಿಂದ ಆಗಿರ್ತದೆ. ಮತ್ತು ಇವ್ರು ಮೇಲಿಂದ ಮಾಡಿಕೊಂಡು ಮತ್ತು ಅವರು ಸಹಿತ ಈ ಅಡ್ರೆಸ್ಸಿಗೆ ಅವೆಲ್ಲ ಕಳಿಸ್ಕೊಟ್ಟಿದ್ದಾರೆ. ಇದಕ್ಕಿಂತ ಮುಂಚೆ ಅನೇಕ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿ ನಮ್ಮ ಕಲಬುರಗಿಗೆ ಹೆಸರು ತಂದಂಥ ಆಕಾಂಕ್ಷ ಇವತ್ತು ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೇರೆ ಸಂಸ್ಥೆಗಳು ಗುರುತಿಸ್ತಕ್ಕಂಥ ಕೆಲಸ, ನಾವು ಗುರುತಿಸ್ಕೊಳ್ಳೋದು ಬೇರೆ, ಪ್ರಶಸ್ತಿ ಬಿಟ್ಟಾಗ ನಾವು ಪ್ರಶಸ್ತಿಗೆ ಹಾಕಿ ಪ್ರಶಸ್ತಿ ತೊಗೊಳ್ಳೋದು ಬೇರೆ, ಅವಳನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಖುಷಿ ತಂದಿದೆ. ವಿಶೇಷವಾಗಿ ನಮ್ಮ ಭಾಗದಲ್ಲಿ ಇಂತಹ ಪ್ರತಿಭೆಗಳು ಇರೋದ್ರಿಂದ ನಾವು ಇವರಿಗೆ ಪ್ರೋತ್ಸಾಹ ಮಾಡುವ ದೃಷ್ಟಿಯಿಂದ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಆಯೋಜನೆ ಮಾಡಿದ್ದೇವೆ. ಈ ಪ್ರಶಸ್ತಿ ಮತ್ತು ಅವರ ಸಾಧನೆಗಳ ಬಗ್ಗೆ ಆಕಾಂಕ್ಷ ಮಾತಾಡ್ತಾರೆ.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. Phone number zero eight four seven two two five six one six three.